ನಮಸ್ಕಾರ ಸ್ನೇಹಿತರೆ, ಹಾಸನ ಜಿಲ್ಲೆ ಭಾಗದಲ್ಲಿ ಈ ರೀತಿ ವಿಶೇಷವಾಗಿ ಒಂದು ಅಲಂಕಾರಗಳು ಮಾಡಿ ದೇವರ ರೂಪದಲ್ಲಿ ಅದಕ್ಕೊಂದು ಪೂಜೆ ಎಡೆ ಇತ್ಯಾದಿಗಳನ್ನ ಮಾಡಿ ಇದೇ ರೀತಿ ಮಾಡಬೇಕು ಅನ್ನೋದು ಅವ್ರ ಸಂಪ್ರದಾಯ. ಆ ರೀತಿ ಏನೋ ಮಾಡ್ತಾರೆ. ಸೊ ಅದಾದ ನಂತರ ಮನೆಯಲ್ಲಿ ಮಾಡಿದಂಥ ಸಿಹಿ ಅಥವಾ ಹಬ್ಬದ ಊಟ ಎಲ್ಲವನ್ನು ಒಂದು ಪಾತ್ರೆಯಲ್ಲಿ ಅಥವಾ ಒಂದು ಒಳ್ಳೆ ಚಮ್ನಲ್ಲಿ ತುಂಬಿಟ್ಟು ಅದನ್ನೆಲ್ಲ ತಗೊಂಡು ಅದಕ್ಕೆ ವಿಶೇಷವಾಗಿ ಅಲಂಕಾರ ಎಲ್ಲ ಮಾಡಿಕೊಂಡು ಅದನ್ನು ಈ ರೀತಿ ಅವರ ಜಮೀನುಗಳಲ್ಲಿ ಸುತ್ತ ಚೆಲ್ಕೊಂಬರ್ತಾರೆ. ಅದಾದಮೇಲೆ ಕೆಲವೊಂದು ಅದೇನೋ ಒಂದು ಕಡ್ಡಿ ಥರ ಮಾಡ್ಕೊಂಡಿರ್ತಾರೆ, ಅದನ್ನು ತೊಗೊಂಡೋಗಿ ಎಲ್ಲ ದೇವಸ್ಥಾನದ ಹತ್ರ ಇಡ್ತಾರೆ. ಅದಾದ ನಂತರ ಒಂದು ಹಳ್ಳಿ ಮರದ ಒಂದು ತುಂಡನ್ನು ಈ ರೀತಿ ಕಡ್ಕೊಂಬಂದು ಅದಕ್ಕೆ ಒಂದು ಪಂಜಿನ ಥರ ಮಾಡಿ ಪಂಜು ಹಚ್ಚೋದು ಅಂತ ಮಾಡ್ತಾರೆ. ಇದರ ಅರ್ಥ ದೇವರು ಆ ಒಂದು ಬೆಳಕಿನಲ್ಲಿ ಊಟ ಮಾಡಲಿ ಅನ್ನೋ ನಂಬಿಕೆ ಮತ್ತು ವರ್ಷವಿಡೀ ಅನ್ನ ಕೊಟ್ಟಂಥ ದೇವರನ್ನು ಈ ರೀತಿಯಾಗಿ ಈ ಭಾಗದ ಜನರು ಸ್ಮರಿಸ್ತಾರೆ. ಹಾಗೆ ನಿಮ್ಮ ಕಡೆ ಯಾವ ರೀತಿ ದೀಪಾವಳಿ ಹಬ್ಬನ ಆಚರಣೆ ಮಾಡಿದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ.
ಏ ತಡಿಯಲ್ಲ ಸರ ತಡಿಯ ಎಡ್ಡ ಅದು ನೀರು
ಯಾ ಕಳ್ಸಿದ
ನೋಡಲ್ಲಿ ನೀರದು.
ಆಗಿಲ್ವಲ್ಲ, ಸಾಗಾಯ್ತ್ರಿ
ಏ ಮಾರ್ಕೊಯ್ಯೋ, ನೆಲಕ್ಕೆ ಯಾಕೆ ಹೋಯ್ತೀಯಾ?
ನೀರು ಕಳ ಇಲ್ಲ ನೋಡ, ನೀರದು
ಯಾ ಅಲ್ಲಿ ನೋಡಲ್ ನೀರು.
ನೀನ್ ಹಿಂಗಂತ್ಯ
ಅಲ್ಲಿ ಒಂದೊಳ್ಳಿ ಒಂದೊಳ್ಳಿ ಮನೆ ತಿಕ್ಕನೆ ಹಾಕಿರಲ್ಲ.
ಅಲ್ಲ.
ಹಾಕ್ಬ ತಡಿ ತಡಿ.
ಒಂದ್ ಸೈಡಿಗೆ ಬಂತು.
ಹೇಳಿಲ್ಲ ನಾನು. ತಡ್ರಿ, ಅದು ಚುಚ್ಚು ಅನ್ನೋ ಸೌಂಡ್ ಬರಲ್ವಾ? ಇವ್ರೇ ಎಲ್ಲ ಹೋದು, ಅಲ್ಲಿ ವಿಡಿಯೋನೇ ಹೋಯ್ತು.
ಸಕ್ಕದ ಬಂದು ಹಂಗೆ
ಏ ಲೈಟ್ ಇಡ್ಕ, ಲೈಟ್ ಕೊಡು ಅಂತ ಇಲ್ಲ.
ಇದೆಯಲ್ಲ.
ಓ ಲಾಡ್ರಿ ಬಿಡೋದು ಆಯ್ತು. ಆ ಕಡೆಗೆ ಬಿಡ್ತಾರ ಗೊತ್ತಿಲ್ಲ.
ನೀವು ಸರಿಯಾದಾರ ಬಿಡಿ.
ಅದು ಖಾಲಿ ಆಯ್ತು ಬಾ.
ಹ್ಮ್ ಸಾಕ್ತಾರೆ ಸುಮ್ಮನೆ. ಹೋಗು, ಇನ್ನೊಂದು ಎಷ್ಟು ಬರೋ ಎಸಿ ಅದನ್ನೂ ಎಸಿ.
ಡಮ್ಮಂತ
ಚೇತೋ ಇದು ಆರಾಯ್ತು ಈ ಕಡೆ. ಅವನೇನ ಎಸ್ ತಕೊಂಡ್ಲ ಈ ಕಡೆಯಿಂದವ.
ಎಷ್ಟ ಮದ.
ಹತ್ತು ಹತ್ತತ್ ಬಿಡು, ಹತ್ತತ್ತೆ ಒಂಚೂರು ನೋಡೋದು.
ಮದನ್ ಹಾಕಿದ್ದು. ಹ್ಞೂ, ಈಗ ಹತ್ತದು.
ಪೇಪರ್ ಎಲ್ಲ.
ಒಂಚೂರು ಮ್ಯಾಕ್ ಹಾಕ್ಬೇಕಾಯ್ತು.
ಅಯ್ಯೋ, ಒಂದ್ ಹೊಡೆದ್ರೆ ಇನ್ನೊಂದ್ ಎಗ್ರೋ ಹೋಗ್ತದ ಅದು, ಒಂದು ಹೊಡೆದ್ರೆ.
ಹೂವ ಈಗ ಹತ್ತುತ್ತ ನೋಡು.
ಅವು ಒಂದ್ ಹೊಡೆದ್ ಕೂಡ ಆರು ಹೋಗ್ತವೆ ಬೇರೆ ಕಡೆ.
ಆ ಬೆಂಕಿಗೆ ಹಾಕ್ರೋ ಅದನ್ನ. ಸರಿ, ವೆರಿ ಗುಡ್. ಬೆಂಕಿಗೆ ಬಿದ್ದೈತಾ? ನೂಕ್ರಿ ಬೆಂಕಿ ಒಳಕ್ಕೆ.
ಓ, ನೆಟ್ ನೆಟ್ ಹೋಯ್ತು ಕಟ್ಟ ಅದು.
ನಾನಲ್ಲ.
ಕಾಣೋದಿಲ್ಲ ಬೆಂಕಿ.
ಹೋದ್ ಹಾಕಿದ್ದು
ನಾವು ಶರ ನಾವು ಇಲ್ಲ, ನಾನು ಹೇಳಿದ್ದೀವು ಅವಲ್ಲ.
ಅಂತವ.
ಅಡ್ಡ ನೋಡಿ ಹಿಂಗೆ.
ಕೆರೆ ದಡ ದಡ ದಡ.
ಎರಡೇ ಅಲ್ಲ, ಬೆಂಕಿನ ಕಾಡು.
ಬೆಂಕಿನ ಹೋಯ್ತು.